ಅಯ್ಯೋ ಅಯ್ಯೋ, ಅಂಜಲಿಕ ಅಂಜಲಿಕ, ಇಲ್ಲೋಡಿಲಿ, ಇಲ್ಲೂ ಹಾವು ಬಂದೈತೆ. ಇಲ್ಲೂ ಬಂತಿ? ಏ, ಎಲ್ಲೇ? ಅಲ್ಲಿ ನೋಡಿದ್ದಷ್ಟೇ, ಅದು ನೀನು ಅದನ್ನೇ ಭ್ರಮೆ ಇಟ್ಕೊಂಡಿದ್ಯಾ. ಏ, ಇಲ್ಲಿ ನೋಡಿಲಿ, ಇಲ್ಲೇ ಐತೆ. ಹಾಂ, ಅಲ್ಲಿ ನೋಡಲಿ, ಅಲ್ಲಿ ನೋಡು, ನಮ್ಮನ್ನ ಯಾಕನ ಅಡ್ಗಟ್ಟಿ ಅಂತ ಐತೆ. ಯಪ್ಪ, ಹ್ಞೂ ಕಾಣಲೇ ತಾರು. ಅಯ್ಯೋ ದೇವ್ರೆ, ಇದೇ ಕಣೆ ಅಲ್ಲಿದ್ದಿದ್ದು. ಹಾಂ, ನಾವು ಈ ಕಡೆಗಾಸಿ ಬಂದ್ವಿ, ಅಲ್ಲ ಆಗೋಯ್ತು ಅಂತೇಳಿ ಇಲ್ಲೂ ಬಂದೈತೆ. ಯಪ್ಪ, ಯಾಕ ಅಡ್ಗಟ್ಟಿ ಅಂತ ಐತೆ ಕಣೆ. ಅಯ್ಯೋ, ಅಲ್ಲಿ ನೋಡು, ಎಡೆ ಬೇರೆ ಇತ್ತೈತೆ ನಾಗರಾವು, ಹೆಂಗೈತಾಯಿ. ಯಪ್ಪ, ಇಲ್ಲಿ ಬರೋಕ್ಕೆ ಭಯವಾಗುತ್ತೆ. ಯಪ್ಪ ದೇವ್ರೆ, ಅಲ್ಲಿ ನೋಡು, ಹಾವು ಹೆಂಗೈತಿ. ಹ್ಞೂ ನೋಡು ಹೆಂಗೈತೆ. ಯಪ್ಪ, ಇಲ್ಲಿಗೆ ಹೋಗೋಕ್ಕೆ ಭಯವಾಗ್ತೈತೆ. ಅಲ್ಲಿಂದ ಮೂರು ತಡಿ ಕಾಣಿಸ್ಕೊಣೈತೆ ಅಲೇನೆ. ಹ್ಞೂ, ಮೂರು ತಡಿ ಕಾಣಿಸ್ಕೊಳೈತೆ, ಒಂಥರ ಭಯವಾದಂಗೆ ಆಗ್ತೈತಮ್ಮ ತಾಯಿ. ಅಲ್ಲಿ ನೋಡಿ ಹೆಂಗೆ ಎಡೆ ಹತ್ಕೊಂಡು ಹೆಂಗೆ ಆಡ್ತೈತೆ. ಯಮ್ಮ ನಡಿ, ಇಲ್ಲಿ ಬರೋದೇ ಬೇಡ ಯಾಕ. ಹ್ಞೂ ನಡಿ ಅಂಜಲಿಕ, ಹೋಗೋಣ ನಡಿ. ಹ್ಞೂ ಸಾಕಿನ್ನ ಹಾಕಿದೀವಲ್ಲ, ಇದ್ರಾಗೆ ಒಣಗುತ್ತೀವ, ತಿನ್ನೇನು ಹಾಕೋದು ಬೇಡ, ಯಾತು ಬೇಡ, ನಡಿ ಹೋಗೋಣ.
ಯಾತಮ್ಮ, ಯಾತ ಹಂಗೆ ನೋಡ್ತಾ ಇದ್ದೀರಾ?
ಅಣ್ಣ ಟಿರಣೆ, ಅಲ್ಲಿ ನೋಡಲ್ಲಿ, ಹಾವು ನೋಡು. ಹ್ಞೂ, ಹಾವು ಏಳ್ದಪ್ಪಂದು ಎಳೆ ಐತ್ಕಣಣ. ಅಲ್ಲಿ ಹೋದ್ವಿ, ಅಲ್ಲೂ ಹಂಗೆ ಮೂರು ತಡಿ ಎದ್ರಿಗೆ ಬಂತು. ಹ್ಞೂ, ಅದಕ್ಕೇನೆ ಇವಾಗ ಏನು ಮಾಡಬೇಕು ಅಣ್ಣ? ಅತ್ತ ಹೋಗೋಣ ಅಂತಂದ್ರೂ ಅಡ್ಗಟ್ಕೊಂಡು ನಿಂತ್ಕೊಂಡೈತಿ. ಹಂಗೆ ಉಸ್ಸು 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 ಅಂತೈತಿ. ಅಪ್ಪ, ನನಗಂತೂ ಭಯವಾದಂಗೆ ಆಗ್ತೈತೆ ಕಣ ಅಣ್ಣ.
ಹ್ಞೂ ನೋಡಮ್ಮ ಹೆಂಗೈತೆ. ಏ, ಇಲ್ಲಿಗೆ ಬೂರಕ್ಕೆ ಹೋಗ್ಬಿಡ್ರಿ ಕಣಮ್ಮ. ಯಾಕೆ ಬಂದಿದ್ರಿ ನೀವು? ಹಾಂ, ಯಾಕೆ ಬಂದಿದ್ದಮ್ಮ ಅಂಜಲಮ್ಮ?
ಏ, ಯಾಕೆ ಬಂದಿದ್ವಿ ಕಣನ, ಹ್ಞೂ ಪಾಪ ಕಿತ್ಕೊಂಡು ಹೋಗೋಣ ಅಂತೇಳಿ. ಇವಳು ಹಂಗೇನೆ ಹೆಂಗೆ ಆಡಾಳಲ್ಲ, ಅದಕ್ಕೆ ಒಂದು ದಿವಸ ಕಿತ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ಹ್ಞೂ, ಅಲ್ಲ ನೋಡಿ, ಇವಳಿಗೆ ಏನ್ಕೋ ಯಾವತ್ತೂ ಕಾಣಿಸ್ಕೊಂಡೇ ಇಲ್ವಿ. ಅಪ್ಪಟೆ ಹೂವ ಪವ್ವ ಬೆಳಿತಾಳೆ. ಹ್ಞೂ, ಅವಳಿಗೆ ಕಡಿಯೋದೇ ಇಲ್ವಿ. ಹ್ಞೂ, ಅವನ ಕೊಡ್ದು ಏನೋ ಆಗ್ಬೇಕು ಕಣಣ್ಣ. ಹ್ಞೂ, ಅವಳು ಒಳ್ಳೆಳಲ್ಲ ಅವನಿಗೂ ಅವಳಿಗೂ. ಹ್ಞೂ, ಅಲ್ಲ, ನೀನೇನೋ ಒಟ್ಟು ಅದು ಇದು ಮಾಡಿದೆ ಅಂತೇಳಿ ಬೈಕ್ ಕೆಮ್ತಿದ್ರು ನಿನ್ನ.
ಅವನಿಗೇನ ಗ್ರಾಚಾರ. ಹಾಂ, ಅನ್ ಬಸಪ್ಪ ನಮ್ಮ ಮನೆಗೆ ನಾನು ಬೈಕೆಂಪ್ ನಾವೇ ಕೊಡಕ್ಕೆ ಹೋಗೋಣ. ಹಾಂ, ನಮಗೇನು ತಲೆ ಕೆಟ್ಟೈತಿ? ನಾನು ಬೈಕೆಣ್ಣೆ ನಂಗಾರೆ.
ಹ್ಞೂ, ಬೈಕೆಂತಿದ್ದ ನಿನ್ನ. ಹ್ಞೂ, ಮಗಂತಾಗೆ ಹೇಳ್ತಿದ್ದ, ಹಂಗೆ ಬೈಕೆಂತಾನೆ ಹಿಂಗೆ ಬೈಕೆಂತಾನೆ, ನಿಮ್ಗೆ ಹೇಳಿರೋ ಅರ್ಥವಾಗಲ್ವಿ, ಅವನು ಹಂಗೆ ಹಿಂಗೆ, ಅವನು ಒಳ್ಳೆನಲ್ಲ, ಹಾಂ, ಅವ್ನು ಯಾಕೆ ಇದು ಮಾಡ್ತೀರಾ ಹಂಗೆ ಹಿಂಗೆ ಅಂತ ಏನು ಹಂಗೆ ಬಾಯಿಗೆ ಬಂದಂಗೆ ಬೈಕೆಂತಿದ್ದ. ಹ್ಞೂ, ನಾನು ಇವನು ಯಾಕೆ ಹಿಂಗೆ ಬೈಕೆಂತಾನೆ ಅನ್ಕಂಡೆ. ಹ್ಞೂ ನೋಡು, ನಾವು ಏನು ಕಸ್ ಬಂದರೆ ಹೆಂಗೆ ಹೆಂಗೈತಿ.
ಏ, ಒಟ್ಟು ಅದು ಇದು ಯಂತ್ರ ಮಂತ್ರ ಮಾಡ್ತಿರ್ತಾರಮ್ಮ, ಅದಕ್ಕೇನೆ. ಹ್ಞೂ, ಏನೋ ಸ್ವಲ್ಪ ಕಾವಲಿ ಇರಬೇಕು ನೀವು ಹೊಲ್ದಾಕಿ. ಹ್ಞೂ, ಬರ್ಬೇಡ್ರಿ ಕಣ್ರಮ್ಮ, ಬರ್ಬೇಡ್ರಿ. ಹ್ಞೂ, ಏನೋ ಸಮಸ್ಯೆ ನೋಡು. ನನಗೇನೆ ಏಳ್ದಪ್ಪಂದು ಏಟು ಉದ್ದ ಒಂದು ಮಾಡಾಗೈತಿ. ಹ್ಞೂ, ಏಳ್ದಪ್ಪ ಐತೆ ನೋಡಮ್ಮ ತಾಯಿ, ಬೋರ್ಬೇಡ್ರಿ ಕಣಮ್ಮ. ಯಾಕೆ ಬೇಕು? ಹ್ಞೂ, ಯಾಕೆ ಬಂದಿದ್ರಿ?
ಯಾಕ ನನಗೆ ಭಯವಾಗ್ತೈತೆ ಕಣ ಯಾಕ. ಹ್ಞೂ ಅಕ್ಕ, ಇವಾಗ ಹೆಂಗೆ ಮಾಡೋಣ? ಥೋ, ನಾವು ಮಾಡಿರೋ ಕೆಲಸ ಸುಮ್ಮನೆ ಅರ್ಧ ಬರ್ಧ ಆದಂಗೆ ಆಯಿತು. ಹ್ಞೂ, ಇವಾಗ ಇಷ್ಟು ಮಾಡಿರೋದಕ್ಕೇನು ಇದಾಗಲ್ಲ. ಹ್ಞೂ, ಮಾಡಿದರೆ ನಾವು ನಮಗೆ ಸಂತೃಪ್ತಿ ಆಗಬೇಕು, ಖುಷಿ ಆಗಬೇಕು, ಅವ್ರು ನರಳಬೇಕು. ಹ್ಞೂ, ಹಂಗಾದ್ರೆ ಒಂಥರ ಸಂತೋಷ ಆಗುತ್ತೆ ಕಣ ಯಾಕ. ಆಗುತ್ತಮ್ಮ, ಏನು ಮಾಡ್ತೀಯ? ಬೇರೆ ಅಲ್ಲ ಇಲ್ಲ ಮುಹೂರ್ತ ಕಾಣಿಸ್ಕೊಂತಾಯ್ತಲ್ಲ. ಹ್ಞೂ, ಅತ್ಲಾಗ ಹೋಗೋಣತ್ತ ಅಂತಂದರೆ ಇವಾಗ ಆಗ್ತಾನೆ ಇಲ್ವಲ್ಲ. ಹ್ಞೂ, ಅದನ್ನು ತಂದಿಕ್ಕಿದೀವಲ್ಲಿ, ಯಾಕನ್ನಂದ್ರೆ ಆಗಲ್ಲ. ಹ್ಞೂ ನಡಿ ಅಮ್ಮ, ಇವು ಹೊಲ್ದಾಗೆ ಐತಂತಿ, ಎಲ್ಲರೂ ಹೇಳ್ತಾರೆ, ಏ ಐತಿ ಹೊಲ್ದಾಗೆ ನಾಗರಾವು ಅಂತಿಂತ ನಾಗರಾವ್ ಇಲ್ಲ ಅಂತೇಳಿ ಹೇಳ್ತಾರೆ. ಅದಕ್ಕೆ ನಡಿ ಹೋಗೋಣ.
ಏ ಬೇಡ ಅಂಜಲಿ ಅಕ್ಕ, ವಾಪಸ್ ಹೋಗೋಣ ನೋಡಿ. ನನಗಂತೂ ಇಂಥವೇನಾದರೂ ನೋಡ್ಬಿಟ್ಟಿದ್ದೀನಂದರೆ ರಾತ್ರಿ ಎಲ್ಲ ಕನಸ್ನಾಗೆ ಇದೇ ಬತ್ತಿರುತ್ತೆ. ಯಪ್ಪ, ನನಗೆ ಭಯ ಆಗ್ತೈತೆ. ಅದು ಬೇರೆ ಎರಡು ಮೂರು ತಾಗ ಬೇರೆ ಬಂದಿದ್ಗೆ ಅಡ್ಗಟ್ಟು ನಿಂತ್ಕೊಂಡೈತೆ ಅಂದರೆ ಅಪ್ಪ ಬರೋದೇ ಬೇಡ ಅನ್ನಿಸ್ತೈತೆ. ನೋಡಿ, ತುಂಬ ಬೇಜಾರಾಗ್ತೈತೆ ಅಂಜಲಿ ಅಕ್ಕ, ತುಂಬ ಬೇಜಾರಾಗ್ತೈತೆ. ಏಪ್ಪ, ನನಗೆ ಭಯವಾಗ್ತೈತೆ. ಬಂದಿರೋ ಕೆಲಸನೂ ಆಗಲಿಲ್ವಲ್ಲ ಅಂತೇಳಿ ಬೇಜಾರು, ಒಂಥರ ಭಯನೂ ಭಯ, ಎರಡು ಶುರುವಾಗೈತೆ ನನಗೆ.
ಹ್ಞೂ, ಇನ್ನೇನು ಮಾಡ್ತೀರಮ್ಮ, ಹೋಗ್ರ ಮತ್ತೆ. ಅದೇನು ಮಾಡಬೇಕು ಆಮೇಲೆ ಮಾಡಿರಿ ಅಂತೆ, ಹೋಗ್ರಿ.
ನೋಡಿ ಅಮ್ಮ ತಾಯಿ, ನನಗೆ ಭಯವಾದಂಗೆ ಆಗ್ತೈತೆ ಹಂಗೇನೆ. ಯಪ್ಪ, ಕಾಲು ಕೈ ಏನಾದರೂ ಬಂದಂಗೆ ಆಗ್ತಾ ಇದ್ದಾವೆ.
ಸಂಜು, ಔಷಧಿ ಹೊಡಿಯೋಕ್ಕೆ ಹೋಗ್ಬೇಕಾಗಿತ್ತು, ಬತ್ತಿದ್ದೆ. ನಾವು ಯಾಕನ ಗಿಡಗಳಿಗೆಲ್ಲ ಕೆಂಪಕಾಯಂಗೆ ಯಾರ ಯಾತ ಹಾಕ್ಬಿಟ್ಟವ್ರಿ, ಅದಕ್ಕೆ ಕೆಂಪಕಾಗಿದ್ದಾವೆ. ಒಂದಿಷ್ಟು ಔಷಧಿನ ಹೊಡಿಯೋಣ ಅಂತ.
ಕೆಂಪಗಾಗ್ಯವೆ ಯಾಕೆ? ಏನಾಗೈತಿ? ಹಾಂ, ಯಾಕೆ ಇದಕ್ಕೆ ಚೆನ್ನಾಗಿದ್ವಲ್ಲ, ಯಾವ ಗಿಡನೂ ಯಾವ ಕೆಂಪಗಾಗಿರಲಿಲ್ಲ ಏನಿಲ್ಲ.
ಏನು ಎಣ್ಣೆ ಸಿರ್ಲಿಲ್ವಲ್ಲ ಸಂಜು, ನಾವಿಲ್ಲದೆಲ್ಲ ನೋಡ್ಕೊಂಡು ಯಾರೋ ಏನೋ ಮಾಡ್ಯಾವ್ರಿ. ಯಾರು ಮಾಡ್ಯಾವ್ರೆ ಎಂಬುದು ನನಗೆ ಗೊತ್ತು, ಆದರೂ ಭಯ ಬಿಟ್ಟು ಹೇಳ್ಬಾರ್ದು, ನೋಡಿ ಮಾಡಿ ಮಾತಾಡ್ಬೇಕು.
ಯಾರು ಮಾಡ್ಯವ್ರಿ? ಇವಾಗ ದೀಪನೂ ಒಳ್ಳೆಯವಳಾಗ್ಯವಳೆ. ಅವಳು ಅಂಥ ಕೆಲಸ ಮಾಡೋಕ್ಕೋಗಲ್ಲ ಕಣ. ಬಲು ಒಳ್ಳೆಯವಳಾಗ್ಯವಳೆ, ನಮ್ಮಣ್ಣ ನಮ್ಮಣ್ಣ ಅಂತ ನಿನ್ನೂ ನೆನೆಸ್ಕೊಂತಾಳೆ. ಇವಾಗ ಅವಳು ಏನಂತ ಕೆಲಸ ಮಾಡಲ್ಲ. ನಿಮ್ಮನ್ನು ನೋಡಿ ಹುರ್ಕೊಂಬದಂದರೆ ಆ ಅಂಜಲಿ ಅಕ್ಕನೂ, ಆ ತಾರು, ಆ ಮಾರಮ್ಮಂಟಿ, ಮತ್ತು ಅಂಟಿ ನಿಮ್ಮ ಹೊಲದ ಮಗ್ಳಾಗಿದ್ದಾನಲ್ಲ ಅವನು, ಅವನೊಬ್ಬ ಹುರ್ಕೊಂಬ್ತಾನೆ. ಅವನೊಬ್ಬ, ಅಂಜಲಿ ಅಕ್ಕ, ಈಗ ಇವಳು ನಮ್ಮ ನನ್ನ ತಮ್ಮನ ಹೆಂಡ್ತಿ ಆ ತಾರು, ಅವರೇ ನಿನ್ನ ನೋಡಿ ಹುರ್ಕೊಂಬೋದು. ಅವರೇ ಏನೋ ಮಾಡ್ಯಾವ್ರೆ. ಇಷ್ಟರಾಗೆ ಒಬ್ಬರು ನಿನಗೆ ಯಾರೋ ಏನೋ ಮಾಡಿದಾರೆ ನೋಡಪ್ಪ. ನಾನು ಬೇಕಾದ್ರೆ ಬರ್ಕೊಡ್ತೀನಿ. ಅವ್ರಾಗ ಯಾರಾದರೂ ಒಬ್ಬರು ಇಬ್ಬರು ಜೊತೆಯಾಗಿ ಮಾಡಿದ್ದಾರೆ, ಅವರೇ ಮಾಡಿರೋದು.
ಏ ಯಾರನ್ನ ಮಾಡಲಿ ಬಾ, ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ನಮಗೆ ಗೊತ್ತೈತೆ, ಅದೆಲ್ಲನ ಒಂದು ಇದೈತೆ, ಅದನ್ನು ತಂದು ಹಾಕ್ಬಿಟ್ರೆ ಮುಗೀತು, ಇವಾಗ ಏನಾಗಲ್ವಾ. ಅದು ಒಂದು ಔಷಧಿ ಐತೆ, ಅದನ್ನು ತಂದು ಹಾಕಿದ್ರೆ ಆಯಿತು. ನೀವು ನಾನು ನಮ್ಮ ಮನೆ ದೇವ್ರಿಗೆ ಹೋಗೋಣ ಅಂತೇಳಿ ಫೋನ್ ಮಾಡಿದ್ವಿ. ಪೂಜಾರಪ್ಪರು ಹೇಳಿದ್ರು, ಏನಿಲ್ಲ ಬಿಡಪ್ಪ, ಏನಾಗಲ್ಲ ಅಂತೇಳಿ ಹೇಳಿದಾರೆ. ನಾನು ಇವತ್ತು ಹೋಗ್ಬೇಕಾಗಿತ್ತು ದೇವಸ್ಥಾನಕ್ಕೆ, ಇವಾಗ ಹೋಗೋಕ್ಕಾಗಲ್ಲ. ಅದಕ್ಕೆ ನಾನು ಅದೃಷ್ಟ ಇವಾಗಿನ ಫೋನ್ ಮಾಡಿಬಿಟ್ಟು ಪೂಜಾರಪ್ಪರಿಗೆ ಕೇಳಿದ್ವಿ, ಹೂವು ಕೇಳ್ರಿ ಹಿಂಗೆ ದೇವ್ರ ತಾಯಿ ಅಂತೇಳಿ ಕೇಳಿದ್ರಂತೆ, ಬಲ್ಗಡೆಗೆ ಹೂವು ಕೊಡ್ತಂತೆ. ಯಾವುದು ಒಣಗೋಗಲ್ಲ, ಎಲ್ಲನ ಚೆನ್ನಾಗಿ ಬೆಳೆ ಸಂತೃಪ್ತಿಯಾಗಿ ಆಗುತ್ತೆ, ಯಾವುದು ಇದಿಲ್ಲ ಅಂತೇಳಿ ನಾನೆಲ್ಲ ತುಳ್ಕೊಂತೀನಿ ಅಂತೇಳಿ ಬಲ್ಗಡೆಗೆ ಕೊಟ್ಟೈತಂತೆ ಹೂವನ. ನಮ್ಮ ದೇವ್ರ ಹೂವು ಕೊಟ್ಟೈತೆ ಅಂದಮೇಲೆ ನನಗೆ ಯಾವತ್ತೂ ನಂಬಿಕೆ ಇದ್ದೇ ಐತಿ. ಅದಕ್ಕೆ ನಾನು ಇನ್ನು ಯಾವತ್ತೂ ತಲೆ ಕೆಡ್ಸ್ಕೊಂಬಕ್ಕಲ್ಲ, ಅದಕ್ಕೆ ಧೈರ್ಯವಾಗಿ ಇದ್ದೀನಿ. ದೇವ್ರ ಹೂವು ಕೊಟ್ಟಿರೋದು.
ನನಗೂ ಒಂಥರ ಧೈರ್ಯ ಬಂತಪ್ಪ. ಪೂಜಾರಪ್ಪರು ಫೋನ್ ಮಾಡಿ ಎರಡು ತಡಿನೂ ಬಲ್ಗಡಿಕೆ ಕೊಡ್ತಮ್ಮ, ಏನೂ ತೊಂದರೆ ಆಗೋದಿಲ್ಲ ಅಂತ ಬಿಡ್ರಿ, ಯೋಚನೆ ಮಾಡಬೇಡ್ರಿ ಅಂದರು.
ಮತ್ತು ಬಿಡು, ದೇವ್ರು ಹೂವು ಕೊಟ್ಟೈತೆ ಅಂದಮೇಲೆ ಖಂಡಿತ ನನಗೆ ಹಾಗೆ ಆಗುತ್ತೆ. ಬಾಲ್ಗಡಿ ಕೊಟ್ಟೈತಲ್ಲ, ಯಾವುದು ತೊಂದರೆ ಆಗಲ್ಲ, ಎಲ್ಲ ಬೆಳೆ ಆಗುತ್ತೆ ಅಂಥವ್ರನ್ನೆಲ್ಲ ನಾನು ತುಳ್ಕೊಂತೀನಿ ಅಂತೇಳಿ ದೇವ್ರು ಹೂವು ಕೊಟ್ಟೈತಲ್ಲ ಬಿಡು. ಇನ್ನು ಸರಿ ಆಗುತ್ತೆ.
ನಾವು ಇವಾಗೆಲ್ಲ ಔಷಧಿ ಗಿಷ್ಟಿ ಹೊಡೆದ್ಬಿಟ್ಟು ಮುಂದಿನ ವಾರಕ್ಕೆ ಹೋಗ್ತೀವಿ. ಮುಂದಿನ ವಾರಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಬತ್ತೀವಿ. ಹಾಂ, ಹೋಗ್ಬಿಟ್ಟು ದುರ್ಗಮ್ಮಂಗೆ ಪೂಜೆ ಮಾಡಿಸ್ಕೊಂಬತ್ತೀವಿ. ನಮ್ಮ ಮನೆ ದೇವರು ದುರ್ಗಮ್ಮ.
ಹ್ಞೂ, ಮಾಡಿಸ್ಕೊಬರ್ರಿ. ಮಾಡಿಸ್ಕೊಂಬಂದು ಎಲ್ಲ ನಾನು ಸುತ್ತೂರನ ನಿಂಬೆಹಣ್ಣು ಉಣೋದು ಎಲ್ಲ ಮಾಡಿರಿ. ಹ್ಞೂ, ತೀರ್ಥ ತಂದು ಹಾಕೋದು ದೇವ್ರದ ಎಲ್ಲ ಮಾಡ್ರಪ್ಪ.
ಏ ಮಸ್ತ್ ತಗೊಂಡಿದ್ದೀವಿ ನಮ್ಮ ಹೊಲ್ದಾಗ. ನಮ್ಮ ಅಪ್ಪ ಅಂತೂ ಹೋಯ್ತು ಅಡ್ಗೆಲ್ಲನ ನಿಂಬೆಹಣ್ಣು ಉಳಿಸ್ಕೊಂಬರುತ್ತೆ, ನಿಂಬೆಹಣ್ಣು ಉಳಿಸ್ಕೊಂಬಂದು ಬಂದು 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 ಎಲ್ಲ ಸುತ್ತೂರ ಇದು ಹಾಕೈತಿ. ಹ್ಞೂ, ಸುತ್ತೂರ ಹಾಕ್ಬಿಟ್ಟೈತೆ ನಮ್ಮ ಅಪ್ಪ. ನಿಂಬೆಹಣ್ಣಿನ ಮಸ್ತ್ ತಗೊಂಡಿದ್ದೀವಿ. ಹ್ಞೂ, ನಿಂಬೆಹಣ್ಣಿನ ಹೊಲ್ದುಗಳ ಮಸ್ತ್ ತಗೊಂಡು ಹಾಕಿದೀವಿ ಬಿಡು. ದೇವ್ರ ತಗೊಳವು ತಂದು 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 ಬಟ್ಟು ಭಂಡಾರ.
ಅದಕ್ಕೇನೆ ನಮ್ಮ ದೇವ್ರದ್ದು ಬೊಟ್ಟೈತಿ. ಹ್ಞೂ, ನಾನು ಅದನ್ನ ಇಕ್ಕೊಂಡು ಕೈ ಮುಗ್ದೆ, ಯಾವುದೂ ತೊಂದರೆ ಆಗಿಲ್ಲ ನನಗೆ, ಎಲ್ಲ ಬೆಳೆ ಚೆನ್ನಾಗಾದ್ರೆ ಸಾಕಪ್ಪ ಅಂತ ಹೇಳಿ ಕೈ ಮುಗ್ದಿದ್ದೀನಿ. ಯಾವುದೂ ತೊಂದರೆ ಆಗಲ್ಲ, ಆಗುತ್ತೆ ಬಿಡು. ಹ್ಞೂ, ಸಂಜೆ ಕರ್ಕೊಂಡೋಗಿ ಹೊಡೆದ್ಬಿಡು, ಹೊಡೆದು ಮುಗಿಸ್ಬಿಡು ಇವತ್ತು. ಹ್ಞೂ, ಹೋಗ್ತೀನಿ.
ಅಲ್ಲ, ಅದು ಯಾರು ಮಾಡ್ಯಾರ ಅಂತ ಕಂಡುಹಿಡಿಬೇಕು. ಹ್ಞೂ, ಕಂಡು ಹಿಡ್ದು ಆವಾಗ ಸರಿಯಾಗಿ ಬೆಂಡೆತ್ಬೇಕು. ಹಂಗಾದ್ರೆ ಭಯ ಇರುತ್ತೆ. ನೀನು ಬಿಡತ್ತ ಅಂತೇಳಿ ಸುಮ್ಮನೆ ಇದ್ಬಿಟ್ರೆ ಇನ್ನು ಏನೇನೋ ಮಾಡೋ ಅಂಥ ಜನಗಳು ಸರಿ ಇಲ್ಲ, ಅದಕ್ಕಾಗಿ.
ಅದೇ ಮತ್ತೆ. ಹ್ಞೂ, ಏನು ಮಾಡೋದು ನೋಡೋಣ ತಡಿ. ಹ್ಞೂ, ಏನಾಗುತ್ತೆ ಅಂತೇಳಿ.
ಅವಳು ಯಾಕ ಮಾತಾಡಿಸ್ತಿದ್ಲು ನಿಮ್ಮಳು ಬಂದು?
ಹ್ಞೂ, ಚೆನ್ನಾಗಿರೋಣ ಹಂಗೆ ಹಿಂಗೆ ಅಂತ ಹೇಳ್ತಲೇ. ಏಯ್ ನಾಡಿ ಹಚ್ಚಿಕೆ, ನೀನು ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿಯಾಗೋದಿಲ್ಲ ಅಂತೇಳಿ ಚೆನ್ನಾಗಿ ಬೈದು ಕಳಿಸಿದ್ದೀನಿ. ಹ್ಞೂ, ಚೆನ್ನಾಗಿರೋಣ ಅಂತ ಬಂದಿದ್ದೀಯ, ಹೋಗಿ ನಿನ್ನ ಪಾಡಿಗೆ ನೀನು ಅಂತೇಳಿ ಸರಿ ಬೈದು ಕಳಿಸಿದ್ದೀನಿ. ಹ್ಞೂ, ಇಲ್ಲಿ ನಮ್ಮನ್ನು ಕರಿಯಕ್ಕೆ ಬಂದಿದ್ದೀನಿ, ನಡಿ ಹಸಿಕ್ ನೀನು ಅಂತೇಳಿ ಸರಿ ಬೈ.
ಹ್ಞೂ, ಇವಾಗ ಏನೋ ನಾಟಕ ಆಡ್ಕೊಂಡು ಬಂದವಳೆ. ಹ್ಞೂ, ಅದಕ್ಕಾಗಿ ಅವಳು ನಾಟಕ ಆಡ್ತಾ ಇದ್ದಾಳೆ. ಅವಳೇನು ಕೆಲಸ ಆಗ್ದಲೇ ಬರೋಂಥವಳಲ್ಲ. ಹ್ಞೂ, ಅಷ್ಟೊಂದು ಪಾಪ ಜಾನಕಿನ ಕೀಳಂಗೆ ನೋಡ್ತಿದ್ದವಳು ಈಗ ಬಂದು ಹಿಂಗೆ ಮಾಡ್ತಾಳಂದ್ರೆ. ಹ್ಞೂ, ಜಾನಕಿ ಅಂದರೆ ಯಾರ ಬಗ್ಗೆನೇ ಯಾವುದು ತಲೆ ಕೆಡಿಸ್ಕೊಂಬಲ್ಲ. ಪಾಡಿಗಳು ಹೆಂಗನ ನೆಮ್ಮದಿಯಾಗಿ ಉಂಡ್ಕೊಂಡು ತಿನ್ಕೊಂಡು ಚೆನ್ನಾಗಿ ಇದ್ದಾಳೆ. ಹ್ಞೂ, ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ಅವಳಂದ್ರೆ. ಹ್ಞೂ, ಜಾನಕಿ.
ಕೆಡಿಸ್ಕೊಂಡು ಏನಾಗಬೇಕಾಯ್ತು ಹೇಳು? ಏನು ಯಾರಿಂದ ಯಾರು ಉಂಬೋದು ಅಷ್ಟ್ರಾಗೈತೆ. ಯಾರು ಯಾರೇನು ಯಾರಿಗೇನು ಕೊಡಲ್ಲ ಇಕ್ಕಲ್ಲ. ಏನು ನೋಡೋಣ.
ನಾನಂತೂ ಗುಂಡಣ್ಣ ಬಂದು ಏನಕ್ಕೆ ಕರೆದ್ರೂ ಇಲ್ಲ ಅಂಬಲ್ಲ, ಹಂಗೆ ಹೋಗ್ತೀನಿ. ಯಾವುದಕ್ಕಾದ್ರೂ ಕರೀಲೇಳು. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.